ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಮುಂದಿನ ಭಾಗ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಅಜಿತ್ ಭೂಮಿಗೆ ಫೋನ್ ಮಾಡ್ತಾನೆ. ಹೇಗಿದೀಯಾ, ಊಟ ಆಯ್ತಾ ಅಂತ ಹೇಳಿ. ಹೋ, ಹೊಟ್ಟೆ ತುಂಬ ಹೋಗೋಷ್ಟು ಊಟ ಮಾಡಿಸಿದ್ದಾರೆ ನನಗೆ ಅಂತ ಹೇಳಿ ಹೇಳ್ತಾಳೆ. ಅವಳಿಗೊಂದ್ ಕಡೆ ದುಃಖ ಒತ್ತರಿಸಿ ಬರ್ತದೆ. ಕಾಮನ್ ಆಗಿ ಮಾಮೂಲಾಗಿ ಮಾತಾಡೋಕ್ಕೂ ಕೂಡ ಆಗ್ತಾ ಇಲ್ಲ. ಅಷ್ಟು ದುಃಖ ಇದ್ರೂ ಕೂಡ ಅದ್ರಲ್ಲೇ ಅವಳು ಅವ್ನು ಇನ್ನೆಲ್ಲಿ ಬೇಜಾರ್ ಮಾಡ್ಕೊಂಡು ಓಡ್ ಬರ್ತಾನೋ ಅಂತ ಹೇಳಿ, ಕೆಲಸ ಮುಖ್ಯ ಸಾಹೇಬ್ರೆ, ಮೊದ್ಲು ಕೆಲಸ ಮಾಡಿ, ನೀವು ಹೆಸರು ಎಲ್ಲ ತಗೋಬೇಕು, ಒಳ್ಳೆ ಹೆಸರು ತಗೋಬೇಕು ತಾನೇ ನೀವು ಈ ವೃತ್ತಿಯಿಂದ, ಚೆನ್ನಾಗಿ ಕೆಲಸ ಮಾಡಿ. ಪದೇ ಪದೇ ಫೋನ್ ಮಾಡ್ತಾ ಇದ್ರೆ ಆಮೇಲೆ ನೋಡಿ ಆಮೇಲೆ ನಾನು ಫೋನೇ ರಿಸೀವ್ ಮಾಡಲ್ಲ ಅಂತ ಹೇಳಿ ಹೇಳ್ತಾಳೆ. ಅತ್ತೆ ಎಷ್ಟೋ ಹೇಳ್ತಾಳೆ, ಹೇಳ್ಬಿಡಮ್ಮ, ಇಲ್ಲಿ ನಡೆದಿರೋ ವಿಚಾರ ಎಲ್ಲ ಹೇಳಮ್ಮ ಹೇಳಮ್ಮ ಅಂತೇಳಿ. ಕೊನೆಗೆ ಅವ್ನಿಗೆ ನಂಬಿಕೆ ಬರೋದಿಲ್ಲ. ಅವ್ರಮ್ಮನ್ನೇ ಕೇಳ್ತಾನೆ. ಅವ್ರಮ್ಮ ಹೇಳಕ್ ಹೋಗ್ತಾಳೆ, ಅಷ್ಟರಲ್ಲಿ ಆಚೆ ಇದ್ದಾಳೆ ಅಂತ ಹೇಳಿ ಆಗ ಫೋನಲ್ಲಿ ಮಾತನಾಡ್ತಾನೆ ಅವಳ ಜೊತೆ. ಅವಳು ಮಾತಾಡಿದಾಗ ಯಾಕೋ ಧ್ವನಿ ಮಾಮೂಲಿಲ್ಲ ಅಂತ ಹೇಳಿ ತಿಳ್ಕೊಳ್ತಾನೆ. ಅದಕ್ಕೆ ಸಂಗೀತ ಹೇಳ್ತಾರೆ, ಬಾರೋ ನೀನ್ ಬೇಗ ಬೇಗ ಬಂದ್ಬಿಡು, ಕೆಲಸ ಮುಗಿಸ್ಕೊಂಡು ಬರ್ತೀನಮ್ಮ, ಖಂಡಿತ ಬರ್ತೀನಿ, ಯಾಕಾಗಂತ ಇದೀಯಾ ಹಾಗಂತ ಕೇಳ್ತಾನೆ. ಏನಿಲ್ಲ ಕಣೋ, ಬಾ ಅಂತ ಅಂದ್ರೆ ಬರ್ಬೇಕಷ್ಟೇ, ಏನ್ ಬರೋದ್ ಬೇಡವೇನ್ ಬೇಗ ಹಾಗಾದ್ರೆ? ಇಲ್ಲಮ್ಮ ಖಂಡಿತ ಬರ್ತೀನಿ. ಇಲ್ಲಿ ಶ್ರವಣ್, ಬಾಕ್ಕ ಊಟ ಮಾಡು, ಯಾರಿಗೋಸ್ಕರನು ಯಾಕೆ ಉಪವಾಸ ಮಾಡ್ತೀಯ, ಬಾ ಊಟ ಮಾಡು. ಇತ್ತ ಇವಳು ಸತ್ಯಾಂಶ ಹೇಳಲಿಕ್ಕೂ ಕೂಡ ರಮಣ್ಣು ಕಟ್ಟಾಕ್ತಾನೆ. ನನ್ನ ಮಾತಿಗೆ ಬೆಲೆ ಕೊಡ್ತೀನಿ ಇನ್ನು ಅದಾದ್ರೆ ನೀನ್ ಯಾವುದೇ ಕಾರಣಕ್ಕೂ ಇಲ್ಲಿ ನಡೆದಿರೋ ವಿಚಾರನ ಅಜಿತ್ ಕೇಳೋ ಹಾಗಿಲ್ಲ ಅಂತ ಹೇಳಿ. ಹಾಗಾಗಿ ಪಾಪ ಅವಳು ಸುಮ್ಮನೆ ಇದ್ ಬಿಡ್ತಾಳೆ ನೊಂದ್ಕೊಂಡು. ಇಲ್ಲಿ ಗಂಡನ್ನೂ ಬಿಡಕ್ಕಾಗಲ್ಲ, ಅಲ್ಲಿ ಸೊಸೆ ಊಟ ತಗೊಂಡು ಹೋಗ್ತಾಳೆ ಊಟ ಕೊಡಕ್ಕೆ ಅಂತೇಳಿ. ಊಟ ಕೊಡ್ಲಿಕ್ಕೆ ಹೋದ್ರೆ ಇಲ್ಲಿ ಪ್ರೇಕ್ಷಾ ಚುಚ್ಚುವಾಗಿ ಮಾತಾಡ್ತಾಳೆ. ಕೊಡು ಕೊಡು ಕೊಡು, ನಮ್ಮನೇಲಿ ಭಿಕ್ಷುಕರು ಯಾರು ಕೂಡ ಹಸ್ಕೊಂಡು ಹೋಗಿಲ್ಲ, ನೋಡಿದೀಯಲ್ಲ ಅಲ್ಲಿ ಭಿಕ್ಷುಕರು ಕೂತ್ಕೊಂಡು ಊಟ ಮಾಡಿದ್ರು ಸಂಕ್ರಾಂತಿ ಹಬ್ಬದ ದಿನ, ಹಾಗೆ ನೀನು ಕೂಡ ಮಾಡು ಮಾಡು ಊಟ ಮಾಡು, ಅಂಜುಗೆ ಅಷ್ಟೆಲ್ಲ ಒಡೆದಿರೋಳಗೆ ಊಟ ಬೇರೆ ಕೊಡ್ತೀನಮ್ಮ. ಅಪೇಕ್ಷಾ ಹೀಗೆಲ್ಲ ಮಾತಾಡ್ತೀಯಲ್ಲ ಸರಿನೇನೆ, ನನ್ ಮಗ ಬರ್ಲಿ ಸರ್ ಮಾಡಿಸ್ತೀನಿ, ಬಿಡೋದಿಲ್ಲ ಮಾತ್ರ ನಿಮ್ಗೆಲ್ಲ ಅಂತೇಳಿ ಕಪಾಲಕ್ಕೊಂದ್ ಬಾರಿಸ್ತಾಳೆ ಸರಿಯಾಗಿ. ನೋಡ್ತಾ ಇರು, ನನ್ ಮಗ ಬರ್ಲಿ ಅಂತ ಕಾಯ್ತಾ ಇದೀನಿ ಅಂತೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಅಜಿತ್ತು ಮತ್ತೆ ಫೋನ್ ಹಾಯಿಸ್ತಾನೆ. ಫೋನ್ ಹಾಯಿಸಿದ್ಮೇಲೆ ಬಪ್ಪ ನೀನ್ ಬೇಗ ಅಂತೇಳಿ ಕರೀತಾಳೆ. ಸರಿ, ಅವ್ನು ಏನೋ ಆಗಿರ್ಬೇಕು ಅನ್ನೋ ಒಂದು ಗಾಬರಿನೂ ಕೂಡ ಅವನ್ಗೆ ಶುರುವಾಗ್ತದೆ. ಈ ಕಡೆ ಭೂಮಿ ಹೊರಗಡೆ ನಿಂತಿರ್ತಾಳೆ. ಜೋರ್ ಮಳೆ ಶುರುವಾಗ್ತದೆ. ಜೋರ್ ಮಳೆ ಶುರುವಾಗ್ತಿದ್ದಾಗೇನೆ ಇಲ್ಲಿ ಅಪೇಕ್ಷಾ ಮತ್ತೆ ಅಂಜು ಮತ್ತೆ ಬಂದು ಅವಳನ್ನ ಕೆಣ್ಕೋಕ್ ಶುರು ಮಾಡ್ತಾರೆ. ಏಯ್ ನಾಚಿಗೆಟ್ಟವಳೆ, ನೀನ್ ಇಲ್ಲಿಂದ ಹೋದ್ರೆ ಸರಿ, ನನ್ನ ಅಜಿತ್ ಬರೋ ಅಷ್ಟೊತ್ತಿಗೆ ಆಮೇಲೆ ಸುಮ್ನೆ ಬಿಡೋದಿಲ್ಲ ನೋಡು ನಿನ್ನನ್ನ. ಹಾಗಂದ ಅದಕ್ಕೆ ಭೂಮಿ ಹೇಳ್ತಾಳೆ, ನೋಡು ಕೈ ಎತ್ತಿ ಹೇಳ್ತಾಳೆ, ಹುಷಾರು, ನೀನ್ ಹೀಗೆಲ್ಲ ಮಾತಾಡ್ಬೇಡ. ಸರಿಯಾದ ಮನೆತನದ ಸರಿಯಾದ ಹೆಂಡತಿಯಾದಂತಹ ಹೆಣ್ಣು ಗಂಡನ ಸುಖ, ಮನೆ ಮರ್ಯಾದೆ ಅದೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಬಾಳ್ತಾಳೆ ಹೆಣ್ಣಾದವಳು. ನಾನ್ ಯಾಕೆ ಬಿಟ್ಟೋಗ್ಲಿ, ನನ್ನ ಗಂಡನ್ ಬಿಟ್ಟು ನಾನು ಯಾಕೆ ಹೋಗ್ಲಿ, ಹುಷಾರಿಗೆಲ್ಲ ಮಾತಾಡಿದ್ರೆ ಅಂತ ಹೇಳಿ ಹೇಳ್ತಾಳೆ. ಹಾಗಂದಾಗ ಇವಳು ಇನ್ನು ಹೋಗಲ್ಲ ಅನ್ನೋದು ಗೊತ್ತಾಗ್ಬಿಡ್ತದೆ. ಬೈಕೊಂಡು ಒಳಕ್ ಹೋಗ್ತಾಳೆ. ಜೊತೆಗೆ ಅಷ್ಟರಲ್ಲಾಗ್ಲೇ ಬೆದರಿಕೆನೂ ಕೂಡ ಹಾಕೋಗಿರ್ತಾಳೆ. ನೋಡಿ ಹೇಗಿದೆ, ನಿನ್ನ ಅಜಿತ್ತನ ನನ್ಗೆ ಬಿಟ್ಕೊಟ್ಟು ಹೋಗ್ಲಿಲ್ಲ ಅಂದ್ರೆ ಹೀಗೇನೆ ದಿನನಿತ್ಯ ಒಂದಲ್ಲ ಒಂದು ಡ್ರಾಮಾ ನಡೀತಾನೇ ಇರ್ತದೆ ಅಂತ ಹೇಳಿರ್ತಾಳೆ. ಅದಕ್ಕೆ ಸರಿಯಾದಂತ ಟಕ್ಕರ್ ಕೊಡ್ತಾಳೆ ಭೂಮಿ. ಹೆಣ್ಣಿನ ಜೀವನ ಜೊತೆಗೆ ಗಂಡನ ಜೊತೆ ಹೆಂಡತಿಯಾದವಳು ಹೇಗ್ ನಡ್ಕೋಬೇಕು ಅನ್ನೋದನ್ನ ಸರಿಯಾಗಿ ಹೇಳ್ ಕಳಿಸ್ತಾಳೆ ಅವಳಿಗೆ. ಅಷ್ಟ್ರಲ್ಲಿ ಅಜಿತ್ ಬರ್ತಾನೆ. ಅಜಿತ್ ಬಂದವನೇ, ಅಮ್ಮ ಏನ್ ಜೋರ್ ಮಳೆ ನಮ್ಮ, ಯಾವತ್ತೂ ಇಲ್ಲದ್ ಇವತ್ತು, ಹಾಗಾಗಿ ನಾನು ಬೈಕ್ನ ಒಂದ್ ಕಡೆ ನಿಲ್ಸ್ಬಿಟ್ಟು ಕ್ಯಾಬ್ ಮಾಡ್ಕೊಂಡ್ ಬಂದಮ್ಮ. ಅಮ್ಮ ಎಲ್ಲಿ ಭೂಮಿ? ಭೂಮಿ ಎಲ್ಲಮ್ಮ? ಭೂಮಿ ಇಲ್ಲ ಕಣೋ. ಅಷ್ಟರಲ್ಲಿ ಅವನೇ ಶ್ರವಣ್ ಇದ್ದವನೇ, ಅವಳಿಲ್ಲ ಇಲ್ಲಿ, ನಾನೇ ಕಳಿಸ್ತೆ ಅವಳನ್ನ ಮನೆಯಿಂದ ಆಚೆಗೆ. ಆಗ ಹತ್ತಿದಾಗೇನೆ ಏನಮ್ಮ ಹೇಳ್ತಾ ಇರೋದಿಲ್ಲ, ಹೌದು ಕಣೋ ಅಂತ ಹೇಳಿ ನಡೆದಿರ್ತಕ್ಕಂಥ ಸಂಗತಿನ ಹೇಳ್ತಾಳೆ. ಈ ಮನೆಯಲ್ಲಿ ನನ್ ಭೂಮಿ ಇಲ್ದಿದ್ಮೇಲೆ ನಾನು ಇರಲ್ಲಮ್ಮ ಅಂತೇಳಿ ಹೊರಕ್ ಬರ್ತಾನೆ. ಹೊರಕ್ ಬಂದವನು ಭೂಮಿನ ಅಂತೂ ಅಲ್ಲೇ ಇರ್ತಾಳೆ ನೆನ್ಕೊಂಡು ಭೂಮಿನ ಕೈ ಹಿಡ್ಕೊಂಡು ಕರ್ಕೊಬರಕ್ ಹೊರಡ್ತಾನೆ. ಆ ಹೊರಟಂತ ಅವನಿಗೆ ಅಲ್ಲಿಗೆ ನಿರ್ಧರಿಸ್ಬಿಟ್ಟಿದ್ದಾನೆ. ಈಗ ಏನು ಆಲ್ರೆಡಿ ಆಗ್ಲೇ ಸತ್ಯವಾಗಿಯೂ ಕೂಡ ತಾಳಿಯನ್ನ ಕಟ್ಬಿಟ್ಟಿದ್ದಾನೆ. ಮಾಂಗಲ್ಯ ಧಾರಣೆ ಮರುಮಾಂಗಲ್ಯ ಧಾರಣೆಯೂ ಕೂಡ ಆಗಿದೆ. ಇನ್ನೇನು ಉಳ್ಕೊಂಡಿದೆ, ಸ್ವೀಕರಿಸೋದು ಒಂದೇ ಅನ್ನುವಂಥದ್ದು ಅವನ ಮನಸ್ಸು ಕೂಡ ತಹಬದಿಗೆ ಬರ್ತಾ ಇದ್ದೆ. ಇಷ್ಟೊಂದು ನೋವು, ಇಷ್ಟೊಂದು ಅವಮಾನ ಮಾಡ್ತಾಳಲ್ಲ ಈ ಅಂಜುಗೆ, ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅನ್ನುವಂಥ ತೀರ್ಮಾನನೂ ಕೂಡ ಅಜಿತ್ ಮಾಡ್ತಾನೆ. ನಿಮ್ಮೆಲ್ಲ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಈ ಒಂದು ಪ್ರೋಮೋ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.